ದೇವಭೂಮಿ ಪ್ರಯಾಗರಾಜ್ನಲ್ಲಿ ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಕಳೆಗಟ್ಟಿದೆ. ಯಾತ್ರಿಕರ ಸಂಖ್ಯೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲಾ ದೇಶಗಳ, ಎಲ್ಲಾ ರಾಜ್ಯಗಳ, ಎಲ್ಲಾ ಸನಾತನಿಗಳ ಸಮಾಗಮ ಇದು. ನನ್ ಜೊತೆಲೆ ಕರ್ನಾಟಕ ಕರಾವಳಿಯ ಉಡುಪಿಯಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರಮ್ಮ, ಹೆಂಗಿದೆ ಮಹಾಕುಂಭ?
ತುಂಬಾ ಖುಷಿ ಆಗ್ತಿದೆ. ನಾವು ಬೆಳ್ಮಣ್ಣಿಂದ ನೋಡ್ಬೇಕಂತ ಬಂದಿದ್ದೇವೆ.
ಹೌದಾ? ನಮ್ಗೊಂದು ಇಷ್ಟು ಜನರ ನಡುವೆ ತಾವು ಈ ಸನಾತನದ ಸಂಗಮದಲ್ಲಿ ಪುಣ್ಯ ಸ್ನಾನದಲ್ಲಿ ಬರುವಂತ ಅವಕಾಶ ತಮ್ಮ ಭಾಗ್ಯ, ಎಷ್ಟು ಖುಷಿ ಇದೆ ತಮಗೆ?
ತುಂಬಾ ಖುಷಿ ಇದೆ. ಮನ್ಸಲ್ಲಿ ಯಾವ ಬೇಜಾರಿದ್ರು ಸಹ ಏನಿದ್ರು ಇಲ್ಲಿ ಬಂದು ಹೋಗುತ್ತೆ ಅಂತ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಎಲ್ಲ ನೋಡ್ಲಿಕ್ಕೆ ಜನ.
ಈಗ ನಿಮಗೆ ಮೊದಲ ಬಾರಿ ಈ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದಾಗ ಏನ್ ಅನಿಸ್ತಮ್ಮ?
ತುಂಬಾ ಭಕ್ತಿಯಿಂದ ಏನೋ ಒಂದು ಖುಷಿ ಆಗ್ತು. ಒಮ್ಮೆ ಏನೋ ಒಂದು ರಿಲೀಫ್ ಆಯ್ತು. ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿ.
ಆ ಜರ್ನಿಯ ಆ ಒಂದು ಏನ್ ಸುಸ್ತಾಗಿತ್ತಲ್ಲ, ಆ ಜರ್ನಿಯ ಒಂದು ಆಯಾಸ, ಈ ಗಂಗೆಯ ಈ ಪುಣ್ಯವಾದಂತ ನೀರು ಸ್ಪರ್ಶದಿಂದ ಆಯಾಸ ಎಲ್ಲ ತಮ್ಗೆ ನಿವಾರಣೆ ಆಯ್ತಾ?
ಖಂಡಿತ. ಬೆಳಿಗ್ಗೆ 3 ಗಂಟೆಗೆ ಸ್ನಾನಕ್ಕೆ ಹೋಗಿದ್ದೆವು. ಅವಾಗ ಎಷ್ಟು ಚಳಿ ಇದ್ರು ನಮ್ಗೆ ಚಳಿ ಅನಿಸ್ಲಿಲ್ಲ. ತುಂಬಾ ಖುಷಿ ಆಯ್ತು. ಯಾವ್ದು
ತಮ್ಮ ಹೆಸರು?
ರಜತ್ ಭಟ್ ಅಂತ, ಉಡುಪಿಯಿಂದ ಬಂದಿದ್ದೇನೆ.
ರಜತ್ ಭಟ್. ತಾವು ಉಡುಪಿಯಿಂದ ಬಂದಿದ್ದು. ಹೇಗಿದೆ ಕ್ರೌಡ್ ಎಲ್ಲ ನೋಡಿದಾಗ?
ನಂಗೆ ರಿಯಲಿ ತುಂಬಾ ಏನು ಹೇಳಲಿಕ್ಕೆ ಇಲ್ಲ, ವರ್ಡ್ ಇಲ್ಲ, ಅಷ್ಟು ಒಂದು ಎಂಜಾಯ್ಮೆಂಟ್ ನಾವು ಮಾಡಿದ್ದೇವೆ. ನಾವು ನಿನ್ನೆ ಬಂದಿರೋದು, ನಿನ್ನಿಂದ ಇವತ್ತು ನಮಗೆ ಟೈಮ್ ಹೋದದ್ದೇ ಗೊತ್ತಾಗ್ತಿಲ್ಲ. ಹಾಗೆ
ಹಾಗಾಗಿ ಖುಷಿ ಆಯ್ತು. ತಮ್ಮ ಹೆಸರು ಸರ್?
ವಿಜಯೇಂದ್ರ.
ನಮ್ಗೆ ಎಷ್ಟು ವರ್ಷ ಆಗಿದೆ?
70 ವರ್ಷ ಆಗಿದೆ.
70 ವರ್ಷದಲ್ಲಿ ನೋಡಿ ಮಹಾಕುಂಭ ನೋಡ್ಬೇಕಂತೇಳಿ ನಿಮ್ಗೆಲ್ಲ ನಡಿಲಿಕ್ಕಾಗಲ್ಲ ಅಂತೀರಿ. ಅವ್ರು ಬಂದಿಲ್ಲಿ ಈ ಪುಣ್ಯ ಕ್ಷೇತ್ರದಲ್ಲಿ, ಪುಣ್ಯ ಪಾವಿತ್ರ್ಯವಾದಂತ ಸ್ಥಳದಲ್ಲಿ ಸಂಗಮದ ಈ ವಿಶೇಷ ಗಳಿಗೆಯಲ್ಲಿ ಆಗಮಿಸಿದ್ದಾರೆ. ತಮ್ಮ ಹೆಸರು?
ಪ್ರದ್ಯುಮ್ನ ಅಂತ ಸರ್.
ನೋಡಿ, ಈಗ ಉಡುಪಿಯಿಂದ ಬಂದವರು ದೇವ್ರ ಭಜನೆ ಮಾಡ್ತಾರೆ ಒಂದು. ತಮ್ಮ ಹೆಸರು ಏನಂದ್ರಿ?
ವಾದಿರಾಜ್.
ತಮ್ಮ ಹೆಸರು?
ವರ್ಧನ್.
ವರ್ಧನ್. ಏನ್ ಅನ್ಸುತ್ತೆ ಇದೆಲ್ಲ?
ಏನು ಅದೇ ಸರ್, ಹೇಳಲಿಕ್ಕೆ ಏನಿಲ್ಲ sir. Super sir. And even government ಸಹ ಒಳ್ಳೆ, ಮೋದಿ ಅಂಡ್ ಯೋಗಿ ಅವರದ್ದು ಒಳ್ಳೆ ವ್ಯವಸ್ಥೆ ಉಂಟು ಸರ್.
ನಮ್ ಖುಷಿ ಆಯ್ತು ಬಂದೆಲ್ಲ.
ತುಂಬಾ ಖುಷಿ ಆಯ್ತು ಸರ್.
ನೋಡಿ, ಇದು ಬಂದಿರುವಂತ ಯಾತ್ರಿಕರು ಒಂದು ವಿಸ್ಮಯ. ಇದು ಮಹಾಕುಂಭ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಜನ ಭಾವಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ republic kannada. ನಮಸ್ಕಾರ. ದೇವಭೂಮಿ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಕಳೆಗಟ್ಟಿದೆ. ಯಾತ್ರಿಕರ ಸಂಖ್ಯೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲಾ ದೇಶಗಳ, ಎಲ್ಲಾ ರಾಜ್ಯಗಳ, ಎಲ್ಲಾ ಸನಾತನಿಗಳ ಸಮಾಗಮ ಇದು. ನನ್ ಜೊತೆಲೆ ಕರ್ನಾಟಕ ಕರಾವಳಿಯ ಉಡುಪಿಯಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರಮ್ಮ, ಹೆಂಗಿದೆ ಮಹಾಕುಂಭ?
ತುಂಬಾ ಖುಷಿ ಆಗ್ತಿದೆ. ನಾವು ಬೆಳ್ಮಣ್ಣಿಂದ ನೋಡ್ಬೇಕಂತ ಬಂದಿದ್ದೇವೆ.
ಹೌದಾ? ನಮ್ಗೊಂದು ಇಷ್ಟು ಜನರ ನಡುವೆ ತಾವು ಈ ಸನಾತನದ ಸಂಗಮದಲ್ಲಿ ಪುಣ್ಯ ಸ್ನಾನದಲ್ಲಿ ಬರುವಂತ ಅವಕಾಶ ತಮ್ಮ ಭಾಗ್ಯ, ಎಷ್ಟು ಖುಷಿ ಇದೆ ತಮಗೆ?
ತುಂಬಾ ಖುಷಿ ಇದೆ. ಮನ್ಸಲ್ಲಿ ಯಾವ ಬೇಜಾರಿದ್ರು ಸಹ ಏನಿದ್ರು ಇಲ್ಲಿ ಬಂದು ಹೋಗುತ್ತೆ ಅಂತ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಎಲ್ಲ ನೋಡ್ಲಿಕ್ಕೆ ಜನ.
ಈಗ ನಿಮಗೆ ಮೊದಲ ಬಾರಿ ಈ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದಾಗ ಏನ್ ಅನಿಸ್ತಮ್ಮ?
ತುಂಬಾ ಭಕ್ತಿಯಿಂದ ಏನೋ ಒಂದು ಖುಷಿ ಆಗ್ತು. ಒಮ್ಮೆ ಏನೋ ಒಂದು ರಿಲೀಫ್ ಆಯ್ತು. ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿ.
ಆ ಜರ್ನಿಯ ಆ ಒಂದು ಏನ್ ಸುಸ್ತಾಗಿತ್ತಲ್ಲ ಜನರಿಗೆ ಒಂದು ಆಯಾಸ, ಈ ಗಂಗೆಯ ಈ ಪುಣ್ಯವಾದಂತ ನೀರು ಸ್ಪರ್ಶದಿಂದ ಆಯಾಸ ಎಲ್ಲ ತಮ್ಗೆ ನಿವಾರಣೆ ಆಯ್ತಾ?
ಖಂಡಿತ. ಬೆಳಿಗ್ಗೆ 3 ಗಂಟೆಗೆ ಸ್ನಾನಕ್ಕೆ ಹೋಗಿದ್ದೆವು. ಅವಾಗ ಎಷ್ಟು ಚಳಿ ಇದ್ರು ನಮ್ಗೆ ಚಳಿ ಅನಿಸ್ಲಿಲ್ಲ. ತುಂಬಾ ಖುಷಿ ಆಯ್ತು. ಯಾವ್ದು
ತಮ್ಮ ಹೆಸರು?
ರಜತ್ ಭಟ್ ಅಂತ, ಉಡುಪಿಯಿಂದ ಬಂದಿದ್ದೇನೆ.
ರಜತ್ ಭಟ್. ತಾವು ಹೇಗಿದೆ ಕ್ರೌಡ್ ಎಲ್ಲ ನೋಡಿದಾಗ?
ನಂಗೆ ರಿಯಲಿ ತುಂಬಾ ಏನು ಹೇಳಲಿಕ್ಕೆ ಇಲ್ಲ, ವರ್ಡ್ ಇಲ್ಲ, ಅಷ್ಟು ಒಂದು ಎಂಜಾಯ್ಮೆಂಟ್ ನಾವು ಮಾಡಿದ್ದೇವೆ. ನಾವು ನಿನ್ನೆ ಬಂದಿರೋದು, ನಿನ್ನಿಂದ ಇವತ್ತು ನಮಗೆ ಟೈಮ್ ಹೋದದ್ದೇ ಗೊತ್ತಾಗ್ತಿಲ್ಲ. ಹಾಗೆ
ಹಾಗಾಗಿ ಖುಷಿ ಆಯ್ತು. ತಮ್ಮ ಹೆಸರು ಸರ್?
ವಿಜಯೇಂದ್ರ.
ನಮ್ಗೆ ಎಷ್ಟು ವರ್ಷ ಆಗಿದೆ?
70 ವರ್ಷ ಆಗಿದೆ.
70 ವರ್ಷದಲ್ಲಿ ನೋಡಿ ಮಹಾಕುಂಭ ನೋಡ್ಬೇಕಂತೇಳಿ ನಿಮ್ಗೆಲ್ಲ ನಡಿಲಿಕ್ಕಾಗಲ್ಲ ಅಂತೀರಿ. ಅವ್ರು ಬಂದಿಲ್ಲಿ ಈ ಪುಣ್ಯ ಕ್ಷೇತ್ರದಲ್ಲಿ, ಪುಣ್ಯ ಪಾವಿತ್ರ್ಯವಾದಂತ ಸ್ಥಳದಲ್ಲಿ ಸಂಗಮದ ಈ ವಿಶೇಷ ಗಳಿಗೆಯಲ್ಲಿ ಆಗಮಿಸಿದ್ದಾರೆ. ತಮ್ಮ ಹೆಸರು?
ಪ್ರದ್ಯುಮ್ನ ಅಂತ ಸರ್.
ನೋಡಿ, ಈಗ ಉಡುಪಿಯಿಂದ ಬಂದವರು ದೇವ್ರ ಭಜನೆ ಮಾಡ್ತಾರೆ ಒಂದು. ತಮ್ಮ ಹೆಸರೇನಂದ್ರಿ?
ವಾದಿರಾಜ್.
ತಮ್ಮ ಹೆಸರು?
ವರ್ಧನ್.
ವರ್ಧನ್. ಏನ್ ಅನ್ಸುತ್ತೆ ಇದೆಲ್ಲ?
ಏನು ಅದೇ ಸರ್, ಹೇಳಲಿಕ್ಕೆ ಏನಿಲ್ಲ sir. Super sir. And even government ಸಹ ಒಳ್ಳೆ, ಮೋದಿ ಅಂಡ್ ಯೋಗಿ ಅವರದ್ದು ಒಳ್ಳೆ ವ್ಯವಸ್ಥೆ ಉಂಟು ಸರ್.
ನಮ್ ಖುಷಿ ಆಯ್ತು ಬಂದ.
ತುಂಬಾ ಖುಷಿ ಆಯ್ತು ಸರ್.
ನೋಡಿ, ಇದು ಬಂದಿರುವಂತ ಯಾತ್ರಿಕರು ಒಂದು ವಿಸ್ಮಯ. ಇದು ಮಹಾಕುಂಭ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಜನ ಭಾವಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ republic kannada. ನಮಸ್ಕಾರ. ದೇವಭೂಮಿ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಕಳೆಗಟ್ಟಿದೆ. ಯಾತ್ರಿಕರ ಸಂಖ್ಯೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲಾ ದೇಶಗಳ, ಎಲ್ಲಾ ರಾಜ್ಯಗಳ, ಎಲ್ಲಾ ಸನಾತನಿಗಳ ಸಮಾಗಮ ಇದು. ನನ್ ಜೊತೆಲೆ ಕರ್ನಾಟಕ ಕರಾವಳಿಯ ಉಡುಪಿಯಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರಮ್ಮ, ಹೆಂಗಿದೆ ಮಹಾಕುಂಭ?
ತುಂಬಾ ಖುಷಿ ಆಗ್ತಿದೆ. ನಾವು ಬೆಳ್ಮಣ್ಣಿಂದ ನೋಡ್ಬೇಕಂತ ಬಂದಿದ್ದೇವೆ.
ಹೌದಾ? ನಮ್ಗೊಂದು ಇಷ್ಟು ಜನರ ನಡುವೆ ತಾವು ಈ ಸನಾತನದ ಸಂಗಮದಲ್ಲಿ ಪುಣ್ಯ ಸ್ನಾನದಲ್ಲಿ ಬರುವಂತ ಅವಕಾಶ ತಮ್ಮ ಭಾಗ್ಯ. ಎಷ್ಟು ಖುಷಿ ಇದೆ ತಮಗೆ?
ತುಂಬಾ ಖುಷಿ ಇದೆ. ಮನ್ಸಲ್ಲಿ ಯಾವ ಬೇಜಾರಿದ್ರು ಸಹ ಏನಿದ್ರು ಇಲ್ಲಿ ಬಂದು ಹೋಗುತ್ತೆ ಅಂತ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಎಲ್ಲ ನೋಡ್ಲಿಕ್ಕೆ.
ಈಗ ನಿಮಗೆ ಮೊದಲ ಬಾರಿ ಈ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದಾಗ ಏನ್ ಅನಿಸ್ತಮ್ಮ?
ಜನ ತುಂಬಾ ಭಕ್ತಿಯಿಂದ ಏನೋ ಒಂದು ಖುಷಿ ಆಗ್ತು. ಒಮ್ಮೆ ಏನೋ ಒಂದು ರಿಲೀಫ್ ಆಯ್ತು. ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿ.
ಆ ಜರ್ನಿಯ ಆ ಒಂದು ಏನ್ ಸುಸ್ತಾಗಿತ್ತಲ್ಲ, ಆ ಜರ್ನಿಯ ಒಂದು ಆಯಾಸ, ಈ ಗಂಗೆಯ ಈ ಪುಣ್ಯವಾದಂತ ನೀರು ಸ್ಪರ್ಶದಿಂದ ಆಯಾಸ ಎಲ್ಲ ತಮ್ಗೆ ನಿವಾರಣೆ ಆಯ್ತಾ?
ಖಂಡಿತ. ಬೆಳಿಗ್ಗೆ 3 ಗಂಟೆಗೆ ಸ್ನಾನಕ್ಕೆ ಹೋಗಿದ್ದೆವು. ಅವಾಗ ಎಷ್ಟು ಚಳಿ ಇದ್ರು ನಮ್ಗೆ ಚಳಿ ಅನಿಸ್ಲಿಲ್ಲ. ತುಂಬಾ ಖುಷಿ ಆಯ್ತು. ಯಾವ್ದು
ತಮ್ಮ ಹೆಸರು?
ರಜತ್ ಭಟ್ ಅಂತ, ಉಡುಪಿಯಿಂದ ಬಂದಿದ್ದೇನೆ.
ರಜತ್ ಭಟ್. ತಾವು ಹೇಗಿದೆ ಕ್ರೌಡ್ ಎಲ್ಲ ನೋಡಿದಾಗ?
ನಂಗೆ ರಿಯಲಿ ತುಂಬಾ ಏನು ಹೇಳಲಿಕ್ಕೆ ಇಲ್ಲ, ವರ್ಡ್ ಇಲ್ಲ, ಅಷ್ಟು ಒಂದು ಎಂಜಾಯ್ಮೆಂಟ್ ನಾವು ಮಾಡಿದ್ದೇವೆ. ನಾವು ನಿನ್ನೆ ಬಂದಿರೋದು, ನಿನ್ನಿಂದ ಇವತ್ತು ನಮಗೆ ಟೈಮ್ ಹೋದದ್ದೇ ಗೊತ್ತಾಗ್ತಿಲ್ಲ. ಹಾಗೆ.
ಹಾಗಾಗಿ ಖುಷಿ ಆಯ್ತು. ತಮ್ಮ ಹೆಸರು ಸರ್?
ವಿಜಯೇಂದ್ರ.
ನಮ್ಗೆ ಎಷ್ಟು ವರ್ಷ ಆಗಿದೆ?
70 ವರ್ಷ ಆಗಿದೆ.
70 ವರ್ಷದಲ್ಲಿ ನೋಡಿ ಮಹಾಕುಂಭ ನೋಡ್ಬೇಕಂತೇಳಿ ನಿಮ್ಗೆಲ್ಲ ನಡಿಲಿಕ್ಕಾಗಲ್ಲ ಅಂತೀರಿ. ಅವ್ರು ಬಂದಿಲ್ಲಿ ಈ ಪುಣ್ಯ ಕ್ಷೇತ್ರದಲ್ಲಿ, ಪುಣ್ಯ ಪಾವಿತ್ರ್ಯವಾದಂತ ಸ್ಥಳದಲ್ಲಿ ಸಂಗಮದ ಈ ಈ ವಿಶೇಷ ಗಳಿಗೆಯಲ್ಲಿ ಆಗಮಿಸಿದ್ದಾರೆ. ತಮ್ಮ ಹೆಸರು?
ಪ್ರದ್ಯುಮ್ನ ಅಂತ ಸರ್.
ನೋಡಿ, ಈಗ ಉಡುಪಿಯಿಂದ ಬಂದವರು ದೇವರ ಭಜನೆ ಮಾಡ್ತಾರೆ ಒಂದು. ತಮ್ಮ ಹೆಸರೇನಂದ್ರಿ?
ವಾದಿರಾಜ್.
ತಮ್ಮ ಹೆಸರು?
ವರ್ಧನ್.
ವರ್ಧನ್. ಏನ್ ಅನ್ಸುತ್ತೆ ಇದೆಲ್ಲ?
ಏನು ಅದೇ ಸರ್, ಹೇಳಲಿಕ್ಕೆ ಏನಿಲ್ಲ sir. Super sir. And even government ಸಹ ಒಳ್ಳೆ, ಮೋದಿ ಅಂಡ್ ಯೋಗಿ ಅವರದ್ದು ಒಳ್ಳೆ ವ್ಯವಸ್ಥೆ ಉಂಟು ಸರ್.
ನಮ್ ಖುಷಿ ಆಯ್ತು ಬಂದ.
ತುಂಬಾ ಖುಷಿ ಆಯ್ತು ಸರ್.
ನೋಡಿ, ಇದು ಬಂದಿರುವಂತ ಯಾತ್ರಿಕರು ಒಂದು ವಿಸ್ಮಯ. ಇದು ಮಹಾಕುಂಭ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಜನ ಭಾವಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ republic kannada. ನಮಸ್ಕಾರ. ದೇವಭೂಮಿ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಕಳೆಗಟ್ಟಿದೆ. ಯಾತ್ರಿಕರ ಸಂಖ್ಯೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲಾ ದೇಶಗಳ, ಎಲ್ಲಾ ರಾಜ್ಯಗಳ, ಎಲ್ಲಾ ಸನಾತನಿಗಳ ಸಮಾಗಮ ಇದು. ನನ್ ಜೊತೆಲೆ ಕರ್ನಾಟಕ ಕರಾವಳಿಯ ಉಡುಪಿಯಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರಮ್ಮ, ಹೆಂಗಿದೆ ಮಹಾಕುಂಭ?
ತುಂಬಾ ಖುಷಿ ಆಗ್ತಿದೆ. ನಾವು ಬೆಳ್ಮಣ್ಣಿಂದ ನೋಡ್ಬೇಕಂತ ಬಂದಿದ್ದೇವೆ.
ಹೌದಾ? ನಮ್ಗೊಂದು ಇಷ್ಟು ಜನರ ನಡುವೆ ತಾವು ಈ ಸನಾತನದ ಸಂಗಮದಲ್ಲಿ ಪುಣ್ಯ ಸ್ನಾನದಲ್ಲಿ ಬರುವಂತ ಅವಕಾಶ ತಮ್ಮ ಭಾಗ್ಯ. ಎಷ್ಟು ಖುಷಿ ಇದೆ ತಮಗೆ?
ತುಂಬಾ ಖುಷಿ ಇದೆ. ಮನ್ಸಲ್ಲಿ ಯಾವ ಬೇಜಾರಿದ್ರು ಸಹ ಏನಿದ್ರು ಇಲ್ಲಿ ಬಂದು ಹೋಗುತ್ತೆ ಅಂತ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಎಲ್ಲ ನೋಡ್ಲಿಕ್ಕೆ ಜನ.
ಈಗ ನಿಮಗೆ ಮೊದಲ ಬಾರಿ ಈ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದಾಗ ಏನ್ ಅನಿಸ್ತಮ್ಮ?
ತುಂಬಾ ಭಕ್ತಿಯಿಂದ ಏನೋ ಒಂದು ಖುಷಿ ಆಗ್ತು. ಒಮ್ಮೆ ಏನೋ ಒಂದು ರಿಲೀಫ್ ಆಯ್ತು. ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿ.
ಆ ಜರ್ನಿಯ ಆ ಒಂದು ಏನ್ ಸುಸ್ತಾಗಿತ್ತಲ್ಲ, ಆ ಜರ್ನಿಯ ಒಂದು ಆಯಾಸ, ಈ ಗಂಗೆಯ ಈ ಪುಣ್ಯವಾದಂತ ನೀರು ಸ್ಪರ್ಶದಿಂದ ಆಯಾಸ ಎಲ್ಲ ತಮ್ಗೆ ನಿವಾರಣೆ ಆಯ್ತಾ?
ಖಂಡಿತ. ಬೆಳಿಗ್ಗೆ 3 ಗಂಟೆಗೆ ಸ್ನಾನಕ್ಕೆ ಹೋಗಿದ್ದೆವು. ಅವಾಗ ಎಷ್ಟು ಚಳಿ ಇದ್ರು ನಮ್ಗೆ ಚಳಿ ಅನಿಸ್ಲಿಲ್ಲ. ತುಂಬಾ ಖುಷಿ ಆಯ್ತು. ಯಾವ್ದು.
ತಮ್ಮ ಹೆಸರು?
ರಜತ್ ಭಟ್ ಅಂತ, ಉಡುಪಿಯಿಂದ ಬಂದಿದ್ದೇನೆ.
ರಜತ್ ಭಟ್. ತಾವು ಬಂದಿದ್ದು ಹೇಗಿದೆ ಕ್ರೌಡ್ ಎಲ್ಲ ನೋಡಿದಾಗ?
ನಂಗೆ ರಿಯಲಿ ತುಂಬಾ ಏನು ಹೇಳಲಿಕ್ಕೆ ಇಲ್ಲ, ವರ್ಡ್ ಇಲ್ಲ, ಅಷ್ಟು ಒಂದು ಎಂಜಾಯ್ಮೆಂಟ್ ನಾವು ಮಾಡಿದ್ದೇವೆ. ನಾವು ನಿನ್ನೆ ಬಂದಿರೋದು, ನಿನ್ನಿಂದ ಇವತ್ತು ನಮಗೆ ಟೈಮ್ ಹೋದದ್ದೇ ಗೊತ್ತಾಗ್ತಿಲ್ಲ ಹಾಗೆ.
ಹಾಗಾಗಿ ಖುಷಿ ಆಯ್ತು. ತಮ್ಮ ಹೆಸರು ಸರ್?
ವಿಜಯೇಂದ್ರ.
ನಮ್ಗೆ ಎಷ್ಟು ವರ್ಷ ಆಗಿದೆ?
70 ವರ್ಷ ಆಗಿದೆ.
70 ವರ್ಷದಲ್ಲಿ ನೋಡಿ ಮಹಾಕುಂಭ ನೋಡ್ಬೇಕಂತೇಳಿ ನಿಮ್ಗೆಲ್ಲ ನಡಿಲಿಕ್ಕಾಗಲ್ಲ ಅಂತೀರಿ. ಅವ್ರು ಬಂದಿಲ್ಲಿ ಈ ಪುಣ್ಯ ಕ್ಷೇತ್ರದಲ್ಲಿ, ಪುಣ್ಯ ಪಾವಿತ್ರ್ಯವಾದಂತ ಸ್ಥಳದಲ್ಲಿ ಸಂಗಮದ ಈ ವಿಶೇಷ ಗಳಿಗೆಯಲ್ಲಿ ಆಗಮಿಸಿದ್ದಾರೆ. ತಮ್ಮ ಹೆಸರು?
ಪ್ರದ್ಯುಮ್ನ ಅಂತ ಸರ್.
ನೋಡಿ, ಈಗ ಉಡುಪಿಯಿಂದ ಬಂದವರು ದೇವರ ಭಜನೆ ಮಾಡ್ತಾರೆ ಒಂದು. ತಮ್ಮ ಹೆಸರೇನಂದ್ರಿ?
ವಾದಿರಾಜ್.
ತಮ್ಮ ಹೆಸರು?
ವರ್ಧನ್.
ವರ್ಧನ್. ಏನ್ ಅನ್ಸುತ್ತೆ ಇದೆಲ್ಲ?
ಏನು ಅದೇ ಸರ್, ಹೇಳಲಿಕ್ಕೆ ಏನಿಲ್ಲ sir. Super sir. And even government ಸಹ ಒಳ್ಳೆ, ಮೋದಿ ಅಂಡ್ ಯೋಗಿ ಅವರದ್ದು ಒಳ್ಳೆ ವ್ಯವಸ್ಥೆ ಉಂಟು ಸರ್.
ನಮ್ ಖುಷಿ ಆಯ್ತು ಬಂದ.
ತುಂಬಾ ಖುಷಿ ಆಯ್ತು ಸರ್.
ನೋಡಿ, ಇದು ಬಂದಿರುವಂತ ಯಾತ್ರಿಕರು ಒಂದು ವಿಸ್ಮಯ. ಇದು ಮಹಾಕುಂಭ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಜನ ಭಾವಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ republic kannada. ನಮಸ್ಕಾರ.